ಆಸ್ತಿಗಾಗಿ ಸಹೋದರ ಮತ್ತು ಹೆಂಡತಿ ತನ್ನ ಸಹೋದರಿಗೆ ಮಾರಣಾಂತಿಕ ಹಲ್ಲೆ ಮಾಡಿರುವ ಘಟನೆ ನಡೆದಿದೆ. ಗುಬ್ಬಿ ತಾಲೂಕಿನ ಕಲ್ಲೂರು ಗ್ರಾಮದ ಶ್ವೇತಾಬಾಯಿ ಮಾರಣಾಂತಿಕ ಹಲ್ಲೆಗೆ ಒಳಗಾದ ಯುವತಿಯಾಗಿದ್ದು, ತನ್ನ ಸಹೋದರ ಪಾಂಡುರಂಗರಾವ್ ಹಾಗೂ ಅತ್ತಿಗೆ ಪದ್ಮಾಬಾಯಿ ವಿರುದ್ಧ ಕ್ರಮ ವಹಿಸುವಂತೆ ಮನವಿ ಮಾಡಿದ್ದಾರೆ. ಹಲ್ಲೆ ಕುರಿತು ಪ್ರತಿಕ್ರಿಯೆ ನೀಡಿದ ಶ್ವೇತಾಬಾಯಿ, ನನಗೆ ತಂದೆ ತಾಯಿ ಇರೋದಿಲ್ಲ. ನನ್ನ ತಂದೆ ಮರಣದ ನಂತರ ನಾನು ನನ್ನ ಸಹೋದರನ ಮನೆಯಲ್ಲಿ ವಾಸ ಇದ್ದು, ನನಗೆ ನನ್ನ ಅಣ್ಣ ಅತ್ತಿಗೆ ಮನೆ ಬಿಟ್ಟು ಹೋಗುವಂತೆ ನಿತ್ಯ ಸಹ ತೊಂದರೆ ಕೊಡ್ತಾ ಇದ್ರು. ನನಗೆ ಸರಿಯಾಗಿ ಊಟೋಪಚಾರ ನಿತ್ಯವೂ ಸಹ ಮಾನಸಿಕವಾಗಿ ದೈಹಿಕವಾಗಿ ತೊಂದರೆ ನೀಡುತ್ತಿದ್ದಾರೆ. ಈಗಾಗಲೇ ಮೂರು ಬಾರಿ ಹಲ್ಲೆ ಮಾಡಿದ್ದಾರೆ. ಪುನಃ ಭಾನುವಾರ ರಾತ್ರಿ ನನ್ನ ಸಹೋದರ ಅತ್ತಿಗೆ ಬಟ್ಟೆ ವಿಚಾರವಾಗಿ ಅಳತೆಯ ಸ್ಕೇಲ್ನಿಂದ ತಲೆಯ ಭಾಗಕ್ಕೆ ಬಲವಾಗಿ ಹೊಡೆದು ಸುಮಾರು ಹತ್ತಿಂಚು ಹೊಲಿಗೆ ಹಾಕುವಷ್ಟು ಮತ್ತು ಕುತ್ತಿಗೆ ಭಾಗಕ್ಕೆ ಹೊಡೆದು ಹಲ್ಲೆ ಮಾಡಿ ನನಗೆ ಕೊಲೆ ಪ್ರಯತ್ನ ಮಾಡಿದ್ದಾರೆ. ನನಗೆ ಇವರಿಂದ ಪ್ರಾಣ ಬೆದರಿಕೆ ಇದ್ದು, ಇವರ ಮೇಲೆ ಕಾನೂನು ಕ್ರಮ ತೆಗೆದುಕೊಂಡು ನೊಂದ ನನಗೆ ಸೂಕ್ತ ರಕ್ಷಣೆ ನೀಡುವಂತೆ ಆಗ್ರಹಿಸಿದ್ದಾರೆ.
ನಮ್ಮಣ್ಣ ತುಂಬ ನನಗೆ ಪಾಂಡುರಂಗರಾವು ಅಂತ ಹೇಳ್ಬಿಟ್ಟು ಸ್ವಂತ ಅಣ್ಣ ನೆನೆ ಪದ್ಮಾಬಾಯಿ ಅತ್ತಿಗೆ ತುಂಬ ಕಳೆದ ನಮ್ಮಮ್ಮ ಹತ್ತು ವರ್ಷದಿಂದನೂ ಕೂಡ ಇವರು ನನಗೆ ತುಂಬ ಪ್ರಾಬ್ಲಮ್ ಕೊಡ್ತಾ ಇದ್ದಾರೆ. ಯಾಕಂದರೆ ಮಾರಣಾಂತಿಕ ಹಲ್ಲೆ ನಡೆಸ್ತಾ ಇದ್ದಾರೆ. ತುಂಬ ಟಾರ್ಚರು ಅಂದರೆ ಕುಡಿಯೋಕ್ಕೆ ನೀರು ಸಹ ಕೊಡ್ತಾ ಇಲ್ಲ, ಅನ್ನನೂ ಕೊಡ್ತಾ ಇಲ್ಲ, ತುಂಬ ಇದು ಮಾಡ್ತಾ ಇದ್ದಾರೆ. ಆಫ್ ಮಾಡ್ರೆ ಕೇಸ್ ಮಾಡೋಕ್ಕೆ ನೀನು ಸಾಯಿಸ್ತೀನಿ ಸಾಯಿಸ್ತೀನಿ ಅಂತ ಇದ್ದಾರೆ. ಒಂದು ತುತ್ತು ಅನ್ನನೂ ಕೊಡ್ತಾ ಇಲ್ಲ. ದಯವಿಟ್ಟು ತುಂಬ ಇದು ಮಾಡ್ತಾ ಇದ್ದಾರೆ. ಎಲ್ಲೋದ್ರೂ ಕೂಡ ದುಡ್ಡಿಂದ ಮುಚ್ಚಿಸ್ತಾ ಇದ್ದಾರೆ. ಆಸ್ತಿಗೋಸ್ಕರ ಇವರು ನನ್ನ ಬಿಟ್ಟು ಮನೆ ಬಿಟ್ಟು ಹೋಗು ಮನೆ ಬಿಟ್ಟು ಹೋಗು ಅಂತ ತುಂಬ ಟಾರ್ಚರ್ ಮಾಡ್ತಾ ಇದ್ದಾರೆ. ಆ ಸೇಸ್ಪುರ ಪೊಲೀಸ್ ಸ್ಟೇಷನಿಗೆ ಬಂದು ನಾಲ್ಕು ದಿನ ಆಯಿತು, ಏನಕ್ಕೂ ಸಹ ಕ್ರಮ ಕೈಗೊಳ್ಳೋಕ್ಕಾಗ್ತಾ ಇಲ್ಲ. ನನಗೆ ತುಂಬ ಟಾರ್ಚರ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಯಾರಾದ್ರು ಹೆಲ್ಪ್ ಮಾಡಿ ಅಂತ ಕೇಳ್ಕೊಂಡಿದ್ದೀನಿ. ದಯವಿಟ್ಟು ಈ ಥರ ಇದು ತೊಂದರೆ ಕೊಡ್ತಾ ಇದ್ದಾರೆ. ಮನೇಲಿ ಯಾರೂ ಸಹ ಇದು ಮಾಡ್ತಾ ಇಲ್ಲ. ತುಂಬ ಟಾರ್ಚರು ಸರ್. ಆಸ್ತಿ ಆಸ್ತಿ ಕೊಡು ಆಸ್ತಿ ಕೊಡು, ಇಲ್ಲಾಂದ್ರೆ ಮನೆ ಬಿಟ್ಟು ಹೋಗು, ದುಡ್ಡು ಕೊಡು ಅಂತ ಪ್ರತಿದಿನ ನನ್ನನ್ನು ಹೀಯಾಳಿಸ್ತಾ ಇದ್ದಾರೆ. ದಯವಿಟ್ಟು ಹೆಲ್ಪ್ ಮಾಡಿ ಸರ್ ಅಂತ ಕೇಳ್ಕೊತಾ ಇದ್ದೀನಿ ಸರ್.
ನೀವೇನು ಕೆಲಸ?
ನನ್ನ ಕೊಲೆ ಮಾಡಲು ಪ್ರಯತ್ನ ಪಟ್ಟಿದ್ದಾರೆ. ಹದಿನಾಲ್ಕು ಇಂಚು ಹೊಲಿಗೆನೂ ಸಹ ಹಾಕಿದ್ದಾರೆ. ಆದರೂ ಯಾವ ಕ್ರಮನೂ ಕೈಗೊಳ್ತಾ ಇಲ್ಲ. ತುಂಬ ತುಂಬ ಟಾರ್ಚರ್ ಮಾಡ್ತಾ ಇದ್ದಾರೆ. ಆಸ್ತಿಗೋಸ್ಕರನೇ ಸರ್ ತುಂಬ ಇದು ಮಾಡ್ತಾ ಇರೋದು. ಪಾಂಡುರಂಗ ಪದ್ಮಾಬಾಯಿ ಅಂತ ತುಂಬ ಕಿರುಕುಳ ಕೊಡ್ತಾರೆ ಸರ್. ನಾನು ಯಾವ ರೀತಿ ಹೇಳಿದ್ರು ಅವ್ರ ಕಾಲಿ ರೀತಿ ಹಿಡ್ಕೊಂಡ್ರು ಸಹ ಅವ್ರು ನನ್ನನ್ನು ಬಿಡ್ತಾ ಇಲ್ಲ ಸರ್. ದಯವಿಟ್ಟು ಅವ್ರನ್ನ ನೀವು ಕ್ರಮ ತಗೋಬೇಕು.
ಕೇಸ್ ಆಯ್ತಾ ಈಗ?
ಕೇಸ್ ಸರ್ ಅರೆಸ್ಟ್ ವಾರೆಂಟ್ ಆದರೂ ಸಹ ಬಂದು ಏನೂ ಮಾಡೋಕ್ಕೆ ಬಿಡ್ತಾ ಇಲ್ಲ ಸರ್ ಅವರು. ಅದಕ್ಕೂ ಎಲ್ಲ ಮುಚ್ಚಾಕ್ತಾ ಇದ್ದಾರೆ ಸರ್ ದುಡ್ಡಿಂದ. ನಾಗೇಶ್ ಅಂತ ಹೇಳೊಬ್ಬ ಲಾಯರ್ ಇದ್ದಾನೆ, ಅವನ ಮುಖಾಂತರ ಅವರು ಎಲ್ಲದನ್ನು ಮುಚ್ಚಾಕ್ತಾ ಇದ್ದಾರೆ ಸರ್. ದುಡ್ಡು ಕೊಟ್ಟು ಪ್ರತಿಯೊಂದು ಕಡೆ ದುಡ್ಡಿಂದ ಅಳಿತಾ ಇದ್ದಾರೆ ಸರ್. ನಾವು ದುಡ್ಡು ಕೊಡೋಕ್ಕಾಗಲ್ಲ ಸರ್. ಎಲ್ಲ ಕಡೆನೂ ದುಡ್ಡು ಕೊಟ್ಟು ಮುಚ್ಚಿಕ್ಕಾಗ್ತಾ ಇಲ್ಲ ಸರ್ ನನ್ನ ಕೈಲಿ.
ಎಫ್ ಆರ್ I ಯಾವತ್ತ ಇರೋದು?
ಎಫ್ ಐ ಆರ್ ಆಗಾಗ್ಲೇ ಮೊನ್ನೆ ರಾತ್ರಿನೇ ಆಗಿದೆ ಸರ್. ಇನ್ನೂ ಕೂಡ ಯಾರೂ ಬಂದು ಅರೆಸ್ಟ್ ಮಾಡಿಲ್ಲ ಸರ್. ಅವ್ರಿಗೆ ಹೇಳ್ತಾ ಇದ್ದೀನಿ ಇವತ್ತು ಲಾಸ್ಟು ಅಂತ ಬಂದು ಇದು ಮಾಡ್ಕೋತಾ.